ತನ್ನೆದುರು ತಲೆ ತಗ್ಸಿ ನಿಂತಿರೋ ಸೌಜನ್ಯಾಳನ್ನೇ ದಿಟ್ಟಿಸಿ ನೋಡೋ ನಿರಂಜನ್, ಗಾರ್ಮೆಂಟ್ಸ್ನಿಂದ ಮನೆ ದೂರ ಇದ್ಮೇಲೆ ಒಂದು ಆಟೋ ಮಾಡ್ಕೊಂಡು ಬೇಗ ಹೋಗ್ಬೇಕು ಅಥವಾ ರಾತ್ರಿ ಕೆಲಸ ಮಾಡಬಾರ್ದು ಅನ್ನೋ ಕನಿಷ್ಠ ಜ್ಞಾನ ಇಲ್ವಾ ನಿನಗೆ? ಆ ಹೊತ್ತಲ್ಲಿ ಅಲ್ಲಿ ನಿಂತು ಅಳ್ತಾ ಇದೆಯಲ್ಲ, ಏನೋ ನಿವೇದನಾ ಮೇಡಮ್ ಅಂತ ಒಳ್ಳೆ ಓನರ್ ಸಿಕ್ಕಿದ್ದಕ್ಕೆ ಆಯ್ತು, ಬೇರೆ ಯಾರಾದ್ರೂ ಆಗಿದ್ದು ನಿನ್ ಪಾಡು ನಿನಗೆ ಬಿಟ್ಟಿದ್ದು ಅಂದಿದ್ರೆ ಏನ್ ಮಾಡ್ತಿದ್ದೆ? ಹಾಗೆ ಅಳ್ತಾ ನಿಂತ್ಕೊಂಡೆ ಬೆಳಗು ಮಾಡ್ತಾ ಇದ್ಯಾ ಅಂತ ನಿರಂಜನ್ ಕೇಳಿದ್ರೆ ಮೌನವಾಗಿ ನಿಂತ ಸೌಜನ್ಯ ಏನೊಂದನ್ನು ಉತ್ತರಿಸ್ಲಿಲ್ಲ. ನಿನ್ನನ್ನೇ ಕೇಳ್ತಾ ಇರೋದು, ಮಾತಾಡೋಕ್ ಬರಲ್ವಾ ನಿನ್ಗೆ? ಬೇರೆಲ್ಲ ಟೈಮಲ್ಲೂ ಕೆಲ್ಸಕ್ಕಿಂತ ಹೆಚ್ಚಾಗಿ ಮಾತಾಡ್ತಾ ಇರ್ತೀಯಾ, ನಾನ್ ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡೋಕೆ ಬರಲ್ವಾ ನಿಂಗೆ? ನೀವೆಲ್ಲ ಕೆಲ್ಸ ಮಾಡೋಕೆ ಬರಲ್ಲ, ಬರೀ ಹರಟೆ ಹೊಡಿತಾ ಟೈಮ್ ಪಾಸ್ ಮಾಡೋಕೆ ಬರ್ತೀರಾ ಅಷ್ಟೇ. ನಿನ್ನೆ ಆ ರಾತ್ರಿಲಿ ಒಬ್ಳೆ ನಿಂತಿದ್ಯಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಮಾಡ್ಬೇಕಿತ್ತು? ಎಲ್ರೂ ನನ್ನನ್ನೇ ಪ್ರಶ್ನೆ ಮಾಡ್ತಾ ಇದ್ದಿದ್ದು, ಪ್ರಗತಿ ಗಾರ್ಮೆಂಟ್ಸ್ಗೆ ಕೆಟ್ಟ ಹೆಸರು ಬರ್ತಾ ಇದ್ದಿದ್ದು, ಎಲ್ಲೆಲ್ಲಿಂದನೋ ಬಂದು ನಮ್ ತಲೆಗೆ ತಂದಿಟ್ಟು ಹೋಗ್ತೀರಾ ಅಲ್ವಾ ಎಂದು ಮತ್ತೆ ಅವಳಿಗೆ ನೋವಾಗೋ ಹಾಗೆ ಹೇಳೋ ನಿರಂಜನ್ನ ಮಾತಿಗೆ ಕಣ್ತುಂಬ್ಕೊಂಡ ಸೌಜನ್ಯ, ನೋಡಿ ಸರ್, ನೀವು ತಿಳಿದಿರೋ ಅಂತ ಹೆಣ್ಣಲ್ಲ ನಾನು. ಆ ರೀತಿ ಶೋಕಿ ಮಾಡೋದೇ ಆಗಿದ್ರೆ ಮಂಡ್ಯದಿಂದ ಬೆಂಗಳೂರಿಗೆ ಬರ್ಬೇಕಾಗಿತ್ತಾ? ನನ್ನ ಮನೇಲಿ ಕಷ್ಟ ಇರೋದಕ್ಕೆ ಇಲ್ಲಿವರೆಗೂ ಕೆಲ್ಸಕ್ಕೆ ಬಂದಿದ್ದು. ಅನಾರೋಗ್ಯ ಪೀಡಿತ ವಯಸ್ಸಾದ ಅಪ್ಪ ಅಮ್ಮನನ್ನ ನೋಡ್ಕೊಂಡು ತಮ್ಮ ತಂಗಿಯನ್ನ ಓದ್ಸಿ ಅವರಿಗೆ ಒಂದೊಳ್ಳೆ ಭವಿಷ್ಯ ಕಟ್ಕೊಡೋ ಜವಾಬ್ದಾರಿ ನನ್ನ ಮೇಲಿದೆ. ಓವರ್ ಟೈಮ್ ಮಾಡಿದ್ರೆ ನನ್ನ ತಂಗಿ ಮದ್ವೆಗೆ ಹಣ ಕೂಡಿಡ್ಬೋದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಓವರ್ ಟೈಮ್ ಮಾಡಿದ್ದೆ ಹೊರತು ಬೇರೆ ಯಾವ ಉದ್ದೇಶ ಇರ್ಲಿಲ್ಲ ನನಗೆ. ಮತ್ತೆ ಯಾವಾಗ್ಲೂ ಮಾತಾಡ್ತಾ ಇರ್ತೀಯ ಅಂದ್ರಲ್ಲ, ಮಾತಾಡಿದ್ರೆ ತಪ್ಪೇನು ಸರ್? ನಾನು ನನ್ನ ಜೊತೆ ಕೆಲಸ ಮಾಡೋ ಎಲ್ರನ್ನೂ ಸಹೋದರ ಭಾವದಿಂದಲೇ ನೋಡೋದು, ಅದಕ್ಕೆ ಎಲ್ರ ಜೊತೆಗೆ ಆತ್ಮೀಯವಾಗಿ ಮಾತಾಡ್ತೀನಿ. ನಮ್ಮ ಮನ್ಸಲ್ಲಿ ಯಾವುದೇ ಕೊಳಕು ಇಲ್ಲ ಅಂದಮೇಲೆ ಸ್ವಚ್ಛಂದವಾಗಿ ಮಾತಾಡಿದ್ರೆ ತಪ್ಪು ಅಂತ ನನ್ಗೆ ಅನ್ಸಲ್ಲ ಸರ್. ನಿಮ್ಗೆ ಹಳ್ಳಿಯಿಂದ ಸಿಟಿಗೆ ಬಂದ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿ ನಿಮ್ ಗಾರ್ಮೆಂಟ್ಸ್ಗೆ ಕೆಟ್ಟ ಹೆಸರು ತಂದ್ಬಿಡ್ತಾರೆ ಅನ್ನೋ ಆಲೋಚನೆ ಅಲ್ವಾ? ಆದ್ರೆ ಮನೆಯ ಕಷ್ಟ ಅರಿತ ಹೆತ್ತವರ ಮಾನ ಮರ್ಯಾದೆ ಬಗ್ಗೆ ಯೋಚಿಸೋ, ಎಲ್ಲದಕ್ಕಿಂತ ಹೆಚ್ಚಾಗಿ ದುಡಿಯೋ ಉದ್ದೇಶದಿಂದ ಬರೋ ನನ್ನಂತ ಹೆಣ್ಮಕ್ಳಿಗೆ ಅವರ ಇತಿಮಿತಿ ಬಗ್ಗೆ ಚೆನ್ನಾಗೆ ಗೊತ್ತಿರುತ್ತೆ ಸರ್. ಈಗ್ಲೂ ಅಷ್ಟೇ, ನೀವು ಇಲ್ಲಿಂದ ಕೆಲಸ ಬಿಟ್ಟು ಹೋಗು ಅಂದ್ರೆ ನಾನು ಈ ಕೂಡ್ಲೆ ಹೋಗ್ತೀನಿ ಸರ್. ಬೇರೆ ಎಲ್ಲಾದ್ರೂ ಕೆಲಸ ಮಾಡಿ ನನ್ನ ಕುಟುಂಬವನ್ನ ಸಾಕ್ತೀನಿ. ಕಷ್ಟಪಟ್ಟು ದುಡಿಬೇಕು ಅಂದ್ಕೊಳ್ಳೋ ನನಗೆ ಯಾವ ಕೆಲಸ ಆದ್ರೂ ಸರಿಯೇ ಎಂದು ತನ್ನ ಮಾತಿಗೆ ಪೂರ್ಣ ವಿರಾಮವನ್ನಿಟ್ರೆ ಅವಳ ಮೇಲಿನ ದೃಷ್ಟಿಯನ್ನ ತೆಗಿಯದ ನಿರಂಜನ್, ನೀನು ತಪ್ಪು ಮಾಡಿದೀಯಾ, ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳಲಿಲ್ಲ ನಾನು. ಮುಂದೆ ತಪ್ಪಾಗದೆ ಇರೋ ಹಾಗೆ ಎಚ್ಚರಿಕೆ ವಹಿಸೋಕೆ ಹೇಳಿದ್ದು ಅಷ್ಟೇ. ಆ ಮೋಹನ್ ಜೊತೆಗೆ ನೀನು ಸಹೋದರನ್ ಹಾಗೆ ಮಾತಾಡ್ತಾ ಇರಬಹುದು, ಆದ್ರೆ ಅವನ ಮನಸ್ಸಲ್ಲೂ ಅದೇ ಭಾವನೆ ಇದೆಯಾ ಅನ್ನೋದು ನಿನ್ಗೆ ಗೊತ್ತಾ ಅಂತ ಕೇಳ್ತಾನೆ. ನಿರಂಜನ್ ಮಾತ್ಗಳನ್ನ ಕೇಳಿದ ಸೌಜನ್ಯ ಆಶ್ಚರ್ಯದಿಂದ ನಿರಂಜನ್ನ ನೋಡಿ, ಅವರು ನನ್ನ ಅಣ್ಣ ಇದ್ದ ಹಾಗೆ ಸರ್ ಅಂತ ಹೇಳಿದ್ರೆ, ಅವನ ಕಣ್ಣಲ್ಲಿ ಅಣ್ಣನ ಭಾವನೆ ನೋಡಿದೀಯ ಎಂದಾದ್ರೂ, ಅಥವಾ ನೀನು ಅವನನ್ನ ಅಣ್ಣ ಅಂತ ಕರೆದು ಮಾತಾಡ್ತೀಯ ಅಂತ ಮರು ಪ್ರಶ್ನೆ ಹಾಕ್ತಾನೆ ನಿರಂಜನ್. ಸೌಜನ್ಯ ಎರಡಕ್ಕೂ ಇಲ್ಲ ಅಂತ ತಲೆ ಆಡಿಸ್ತಾಳೆ. ಇನ್ಮೇಲೆ ಈ ವಿಷಯದಲ್ಲಿ ಕೇರ್ಫುಲ್ ಆಗಿರು, ಅವನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡು ಅಂದಷ್ಟೇ ಸಲಹೆ ಕೊಡ್ಬಲ್ಲೆ, ಉಳಿದದ್ದು ನಿಂಗೆ ಬಿಟ್ಟಿದ್ದು. ಅಲ್ಲದೆ ರಾತ್ರಿ ಹೊತ್ತು ಒಬ್ಳೆ ಓಡಾಡೋ ಸಂದರ್ಭ ಬಂದ್ರೆ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ನಿನ್ ಜೊತೆಗೆ ಬರೋ ಸಹೋದ್ಯೋಗಿಗಳು ಯಾರಾದ್ರೂ ಇದಾರಾ ಅಂತ ವಿಚಾರಿಸಿ ನೋಡ್ಬೇಕು. ಅಥವಾ ಏನೇ ಬಂದ್ರೂ ಎಲ್ಲವನ್ನ ಎದುರಿಸಿ ನಿಲ್ಲೋ ಧೈರ್ಯ ಇರಬೇಕು. ಅದ್ಬಿಟ್ಟು ನಡು ರಸ್ತೆಯಲ್ಲಿ ನಿಂತು ಅಳಬಾರ್ದು, ಅರ್ಥ ಆಯ್ತಾ? ನನ್ನ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರ ಮೇಲೂ ನನ್ನ ಗಮನ ಇರುತ್ತೆ ಅಂತ ಗಂಭೀರವಾಗಿ ಹೇಳೋ ನಿರಂಜನ್ ಅವಳಿಗೆ ಬಾಗಿಲತ್ತ ಕೈ ತೋರ್ಸಿದ್ರೆ ಅರ್ಥ ಮಾಡ್ಕೊಂಡ ಸೌಜನ್ಯ ಆ ಕ್ಷಣದಿಂದ ಅವಳ ಸಹೋದ್ಯೋಗಿ ಮೋಹನ್ನ ವರ್ತನೆಗಳ ಮೇಲೆ ನಿಗಾ ಇರ್ಸೋಕೆ ಶುರು ಮಾಡ್ತಾಳೆ. ಅಂದು ಕೂಡ ಅವಳು ಓವರ್ ಟೈಮ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಿನ್ನೆ ನಿವೇದನ ಹೇಳ್ಕೊಟ್ಟ ಹಾಗೆ ಅವಳ ಮನೆ ಇರೋ ಏರಿಯಾ ಅಥವಾ ಅದ್ರ ಸುತ್ತಮುತ್ತಲ ಏರಿಯಾದಲ್ಲಿ ಯಾರಾದ್ರೂ ಇದಾರಾ ಅಂತ ವಿಚಾರಿಸಿ ಯಾರು ಇಲ್ಲ ಅಂತ ತಿಳಿದ ನಂತರ ತನ್ನ ಮನೆಗೆ ಹೋಗೋ ಬಸ್ಗೆ ಎಲ್ ಕಾಯ್ಬೇಕು ಅಂತೆಲ್ಲ ಮಾಹಿತಿ ಕಲೆ ಹಾಕಿ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾಳೆ ಸೌಜನ್ಯ. ಇತ್ತ ಕಾಲೇಜಿನ ಸ್ಟಾಫ್ ರೂಮ್ನಲ್ಲಿ ನಿವೇದನ ಅಂತರ್ ಕಾಲೇಜು ಸಾಂಸ್ಕೃತಿಕ ಸ್ಪರ್ಧೆಗಳ ಬಗ್ಗೆ ಸೌರಭ್ಗೆ ಮಾಹಿತಿ ಕೊಡ್ತಿರ್ತಾಳೆ. ಹಾಗೆ ಇದ್ರ ಜವಾಬ್ದಾರಿ ಅವರಿಬ್ರದೇ ಅಂತ ಹೇಳಿ ಮುಂದೆ ಏನೇನ್ ಮಾಡ್ಬೇಕು ಅಂತ ಹೇಳುವಾಗ ಸೌರಭ್ನ ಅರಸಿ ಬರೋ ಸಂಧ್ಯಾ, ಸರ್ ಬನ್ನಿ ಇಬ್ರು ಹೋಗಿ ಕಾಫಿ ಕುಡ್ದು ಬರೋಣ ಅಂತ ಕರೆದ್ರೆ, ಸಾರಿ ಮೇಡಮ್, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನಿವೇದನಾ ಮೇಡಮ್ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ, ಅದಕ್ಕೆ ಬರಲ್ಲ, ನೀವು ಹೋಗಿ ಮೇಡಮ್ ಅನ್ನೋ ಸೌರಭ್ ಮಾತಿಗೆ ಸಪ್ಪೆ ಮುಖ ಮಾಡಿದ ಸಂಧ್ಯಾ ಬುಕ್ ಹಿಡಿದು ಅಲ್ಲಿಯೇ ಕುಳಿತ್ರೆ 10 ನಿಮಿಷದ ನಂತರ ಸ್ವತಃ ಸೌರಭ್, ಮೇಡಮ್ ಕಾಫಿ ಕುಡ್ದು ಬರೋಣ ಅಂತ ನಿವೇದನಾಳ ಹತ್ರ ಕೇಳ್ತಾನೆ. ಆಗ ನಿವೇದನ, ನಂಗೆ ಬೇಡ ಸರ್, ನೀವು ಹೋಗಿ ಕುಡಿದ್ ಬನ್ನಿ, ಅಷ್ಟರಲ್ಲಿ ನಾನು ಒಂದಷ್ಟು ವಿಷಯಗಳ ಪಟ್ಟಿ ಮಾಡ್ತೀನಿ, ನಂತರ ಇಬ್ರು PUCಯ ಎಲ್ಲ ವಿಭಾಗಕ್ಕೆ ಹೋಗಿ ಯಾವ್ಯಾವ ಮಕ್ಕಳು ಸ್ಪರ್ಧೆಗೆ ಭಾಗವಹಿಸ್ತಾರೆ ಅಂತ ವಿಚಾರಿಸಿ ಅವರವರ ಹೆಸರನ್ನ ನೋಂದಾಯಿಸಿ ಬರೋಣ. ಮಧ್ಯಾಹ್ನದ ನಂತರ ಆ ಮಕ್ಕಳಲ್ಲಿ ಯಾರು ಬೆಸ್ಟ್ ಇರ್ತಾರೆ ಅವರನ್ನ ಆಯ್ಕೆ ಮಾಡೋಣ, ನೀವು ಬೇರೆ ಯಾರನ್ನಾದ್ರೂ ಕಾಫಿ ಕರ್ಕೊಂಡು ಹೋಗಿ ಅಂತ ಹೇಳಿದ್ರೆ, ಹೇ ಏನ್ ಮೇಡಮ್ ನೀವು, ನಾನು ಕೇಳಿದ ಇಷ್ಟೇ ಇಷ್ಟು ಸಣ್ಣ ಕಾಫಿಗೆ ಇಷ್ಟುದ್ದ ಹೇಳೋದಾ, ನಂಗೆ ತಲೆನೋವಾಗ್ತಾ ಇದೆ, ಅದಕ್ಕೆ ಈಗಲೇ ಕಾಫಿ ಬೇಕು, ಕಾಫಿ ಕುಡಿಯೋಕೆ ಒಬ್ಬ ಒಳ್ಳೆಯ ಪಾರ್ಟ್ನರ್ ಬೇಕು, ನಿಮ್ಗಿಂತ ಒಳ್ಳೆ ಪಾರ್ಟ್ನರ್ ಮತ್ಯಾರು ಇಲ್ಲ, ಹೇ ಹೇಳಿ ಮೇಡಮ್, ಕಾಫಿ ಕುಡ್ದು ಬಂದ್ರೆ ಫುಲ್ ಎನರ್ಜಿ ಬರುತ್ತೆ ಅಂತ ನಿವೇದನಾಳ ಕೈ ಹಿಡಿದು ಎಬ್ಬಿಸಿಯೇ ಬಿಡ್ತಾನೆ ಸೌರಭ್. ಸೌರಭ್ ತುಂಟ ತರ್ಲೆ ಅನ್ನೋದು ಅವನು ಸೌಜನ್ಯ ಮತ್ತೆ ಅವಳ ಗೆಳತಿಯರ ಜೊತೆಗೆ ಮಾತಾಡೋದನ್ನ ನೋಡಿ ಅರಿತಿದ್ದ ನಿವೇದನ ಅವನ ಈ ನಡೆಯನ್ನ ತಪ್ಪಾಗಿ ಭಾವಿಸ್ಲಿಲ್ಲ. ಅಲ್ಲಿಯೇ ಇದ್ದ ಅನುಪಮ ಹಾಗೆ ಇನ್ನಿಬ್ರು ಹಿರಿಯ ಉಪನ್ಯಾಸಕರು ಸಹ ತಪ್ಪಾಗಿ ಭಾವಿಸ್ಲಿಲ್ಲ. ಆದ್ರೆ ಅಲ್ಲಿ ಅವರಿಬ್ಬರನ್ನ ತಪ್ಪಾಗಿ ಭಾವಿಸಿದ್ದು ಮಾತ್ರ ಸಂಧ್ಯಾ. ಈಗಾಗ್ಲೇ ಸೌರಭ್ ಬಾಡಿಗೆಗೆ ಇರೋದು ನಿವೇದನಾಳ ಮನೆಯಲ್ಲೇ ಅಂತ ಅರಿತಿದ್ದ ಸಂಧ್ಯಾ ಬಹುಶಃ ಇವರಿಬ್ಬರ ನಡುವೆ ಸಲಿಗೆ ಏರ್ಪಟ್ಟಿದೆ ಅಂತ ಒಳಗೊಳಗೆ ಕೋಪಿಸ್ಕೊಳ್ತಾಳೆ. ಅದು ಅಲ್ಲದೆ ತಾನ್ ಕರೆದಾಗ ಕಾಫಿಗೆ ಬರ್ದೇ ಇರೋ ಸೌರಭ್ ಈಗ ತಾನಾಗೆ ನಿವೇದನಾಳನ್ನ ಕಾಫಿಗೆ ಕರೆದದ್ದು ಸಂಧ್ಯಾಳ ಕೋಪವನ್ನ ಮತ್ತಷ್ಟು ಹೆಚ್ಚು ಮಾಡಿದ್ದಂತೂ ಸತ್ಯ. ಸೌರಭ್ನ ಕೋರಿಕೆಗೆ ಮಣಿದ ನಿವೇದನ ಉಳ್ದವ್ರನ್ನು ಕೂಡ ಕಾಫಿಗೆ ಕರೆದ್ರೆ ಸಂಧ್ಯಾ ಒಬ್ಳನ್ನ ಬಿಟ್ಟು ಉಳ್ದವ್ರೆಲ್ರೂ ಕಾಫಿಗೆ ಹೋಗ್ತಾರೆ. ಕಾಫಿ ಕುಡಿದ ನಂತರ ನಿವೇದನ ಮತ್ತೆ ಸೌರಭ್ ಒಟ್ಟಿಗೆ PUCಯ ಎಲ್ಲಾ ತರಗತಿಗಳಿಗೆ ಹೋಗಿ ಸ್ಪರ್ಧೆ ಬಗ್ಗೆ ಮಾಹಿತಿ ಕೊಟ್ಟು ವಿದ್ಯಾರ್ಥಿಗಳ ಹೆಸರನ್ನ ನೋಂದಾಯಿಸ್ಕೊಳ್ತಾರೆ. ಮಧ್ಯಾಹ್ನ ಸ್ಟಾಫ್ ರೂಮ್ನಲ್ಲಿ ಊಟ ಮಾಡುವಾಗ ಕೂಡ ಎಲ್ಲ ಉಪನ್ಯಾಸಕರ ಜೊತೆ ಅದೇ ಸ್ಪರ್ಧೆಯ ಬಗ್ಗೆ ಚರ್ಚೆ ಮಾಡ್ತಾ, ಇನ್ಮೇಲೆ ಸ್ಪರ್ಧೆ ಮುಗಿಯೋವರೆಗೆ ಮಧ್ಯಾಹ್ನದ ನಂತರ ನಾನು ಮತ್ತೆ ಸೌರಭ್ ಸರ್ ಯಾವುದೇ ಕ್ಲಾಸ್ ತೆಗೆದುಕೊಳ್ಳಲ್ಲ, ಆ ಸಮಯದಲ್ಲಿ ಮಕ್ಕಳಿಗೆ ತರಬೇತಿ ಕೊಡ್ತೀವಿ, ಸಂಜೆ ತಡವಾಗಿ ಮಕ್ಕಳನ್ನ ಮನೆಗೆ ಕಳಿಸೋದು ಸರಿ ಆಗಲ್ಲ, ಹಾಗಾಗಿ ನಿಮ್ಮಲ್ಲೇ ಯಾರಾದ್ರೂ ನಮ್ಮ ತರಗತಿಗಳನ್ನ ತೆಗೆದುಕೊಳ್ಳಿ ಅನ್ನೋ ನಿವೇದನಾಳ ಮಾತಿಗೆ ಉಳಿದ ಉಪನ್ಯಾಸಕರು ಒಪ್ಪಿಗೆ ಹೇಳಿ ಸ್ಪರ್ಧೆಗೆ ಅವರವರ ಸಲಹೆಗಳನ್ನ ಕೊಡುವಾಗ ಸೌರಭ್, ನಾನು ನಿಮಗಾಗಿ ಪಲ್ಯ ಮಾಡ್ಕೊಂಡು ತಂದಿದ್ದೀನಿ, ಒಂದ್ಸಲ ಟೇಸ್ಟ್ ಮಾಡಿ ಅಂತ ತನ್ನ ಬಾಕ್ಸ್ ಹಿಡಿಯೋ ಸಂಧ್ಯಾಗೆ ಮತ್ತೆ ನಿರಾಸೆ ಮಾಡೋ ಸೌರಭ್, ನಂಗೆ ಹೊಟ್ಟೆ ಫುಲ್ ಆಗಿದೆ ಮೇಡಮ್, ಬೇರೆ ಯಾರಿಗಾದ್ರೂ ಕೊಡಿ ಅಂತ ಹೇಳ್ತಾನೆ. ಆದ್ರೆ 5 ನಿಮಿಷದ ನಂತರ ನಿವೇದನಾ ಮೇಡಮ್, ನೀವು ಪಕ್ಕದ ಬಾಕ್ಸ್ನಲ್ಲಿ ಇಟ್ಟಿರೋ ಗೊಜ್ಜು ತಿನ್ನಲ್ವಾ, ಹಾಗಾದ್ರೆ ನಂಗ್ ಕೊಡಿ, ಮತ್ತೆ ದೋಸೆ ಎಕ್ಸ್ಟ್ರಾ ಇದ್ರೆ ಕೊಡಿ ಮೇಡಮ್ ಎಂದು ಬಾಯ್ ಬಿಟ್ಟು ಕೇಳ್ತಾನೆ ಸೌರಭ್. ಅವನ ವರ್ಷೆ ಬೇರೆಯವ್ರಿಗೆ ಅರ್ಥವಾಗಿತ್ತೋ ಇಲ್ವೋ, ಆದ್ರೆ ನಿವೇದನಾಗೆ ಮಾತ್ರ ಚೆನ್ನಾಗೆ ಅರ್ಥ ಆಗಿತ್ತು. ಅವಳು ಒಮ್ಮೆ ಸೌರಭ್ ಮತ್ತೆ ಇನ್ನೊಂದ್ಸಲ ಸಂಧ್ಯಾ ಇಬ್ರನ್ನ ಬದ್ಲಿಸಿ ಬದ್ಲಿಸಿ ನೋಡಿದ್ರೆ ನಿವೇದನಾ ಮೇಡಮ್ ಕೈ ಅಡ್ಗೆ ಸೂಪರ್ ಆಗಿರುತ್ತೆ, ನಾನಂತೂ ಅವ್ರ ಮನೆಗೆ ಬಾಡ್ಗೆಗೆ ಹೋದ ನಂತರ ಮನೇಲಿ ಸಾಂಬಾರ್ ಮಾಡೋದೇ ಇಲ್ಲ, ಯಾವಾಗ್ಲೂ ಮೇಡಮ್ ಮನೇಲೆ ಸಾಂಬಾರ್ ಕೇಳೋದು ಅಂತ ನಗ್ತಾ ನಿವೇದನ ಮುಟ್ಟದೆ ಇಟ್ಟಿದ್ದ ದೋಸೆ ಮತ್ತೆ ಗೊಜ್ಜನ್ನ ಖಾಲಿ ಮಾಡ್ತಾನೆ ಸೌರಭ್. ಸೌರಭ್ ಮತ್ತೆ ನಿವೇದನ ತಮ್ಮ ಯೋಜನೆಯಂತೆ ಮಧ್ಯಾಹ್ನದ ನಂತರ ಮಕ್ಕಳ ಪ್ರತಿಭೆಗಳನ್ನ ಗುರುತಿಸಿ ಒಂದಷ್ಟು ಮಕ್ಕಳನ್ನ ಆಯ್ಕೆ ಮಾಡಿ ನಾಳೆಯಿಂದ ನಿರಂತರವಾಗಿ ಪ್ರಾಕ್ಟೀಸ್ ಮಾಡ್ಬೇಕು ಅಂತೆಲ್ಲ ಹೇಳಿ ಮಕ್ಕಳನ್ನ ಕಳಿಸಿದ ನಂತರ ಸೌರಭ್ನ ಎದುರು ಕೈ ಕಟ್ಟಿ ನಿಲ್ಲೋ ನಿವೇದನ, ಸೌರಭ್ ಸರ್, ನೀವು ಸಂಧ್ಯಾ ಮೇಡಮ್ಗೆ ಜಲಸ್ ಮಾಡೋ ಯೋಚನೆ ಮಾಡ್ತಾ ಇದ್ದೀರಾ, ಪಾಪ ಅಲ್ವಾ ಅವರು, ನೀವು ಹಾಗೆಲ್ಲ ಯಾಕೆ ಮಾಡೋದು ಅಂತ ಕೇಳ್ತಾಳೆ ನಿವೇದನ ಸೌರಭ್ಗೆ. ಆಗ ಸೌರಭ್, ಜಲಸ್ ಅಲ್ಲ ಮೇಡಮ್, ನಾನು ಅವರನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ, ಆದ್ರೆ ಅವರಿಗೆ ಅರ್ಥನೇ ಆಗ್ತಾ ಇಲ್ಲ, ಅವರು ನನ್ನ ಜೊತೆಗೆ ಸ್ವಲ್ಪ ಹೆಚ್ಚೆ ಮೂವ್ ಮಾಡೋಕೆ ಬರ್ತಾರೆ ಮೇಡಮ್, ನಂಗೆ ಅದೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದೀನಿ ಅಷ್ಟೇ. ನನ್ನ ಡ್ರೀಮ್ ಗರ್ಲ್ ಬೇರೆನೇ ಇದ್ದಾರೆ. ಈ ಸಂಧ್ಯಾ ಮೇಡಮ್ ನೋಡಿದ್ರೆ ನನ್ನ ಪರ್ಮಿಷನ್ ಇಲ್ಲದೆ ನನ್ನನ್ನೇ ಡ್ರೀಮ್ ಬಾಯ್ ಮಾಡ್ಕೊಂಡ್ರೆ ಕಷ್ಟ ಅಲ್ವಾ? ಬಟ್ ನೀವು ನನ್ನನ್ನ ತಪ್ಪಾಗಿ ತಿಳಿಬೇಡಿ ಮೇಡಮ್ ಎಂದು ತನ್ನ ವರ್ತನೆಗೆ ಸಮಜಾಯಿಷಿ ಕೊಡ್ತಾನೆ ಸೌರಭ್. ಆದ್ರೆ ಸಂಧ್ಯಾ ಮಾತ್ರ ತನ್ನ ಮತ್ತೆ ಸೌರಭ್ನ ನಡುವೆ ನಿವೇದನ ಬರ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾಳೆ. ಇತ್ತ ಸೌಜನ್ಯ ಕೂಡ ಇಂದು ಯಾವುದೇ ಎಡವಟ್ಟು ಮಾಡ್ಕೊಳ್ದೆ ಕೆಲಸ ಬಿಟ್ಕೂಡ್ಲೆ ತನ್ನ ಏರಿಯಾದ ಕಡೆ ಹೋಗೋ ಒಂದಷ್ಟು ಹುಡುಗಿಯರ ಜೊತೆಗೆ ಬಸ್ ಸ್ಟಾಪ್ಗೆ ಹೋಗಿ ಆದಷ್ಟು ಬೇಗ ಮನೆ ಸೇರ್ತಾಳೆ. ಅವಳು ಬರೋ ಟೈಮ್ಗೆ ಸರಿಯಾಗಿ ಅವಳ ಗೆಳತಿಯರೆಲ್ಲ ನಿವೇದನಾ ಮನೆಯಲ್ಲಿ ಟಿವಿ ನೋಡ್ತಾ ಇರ್ತಾರೆ. ಹೊರಗಡೆ ನಿಂತು ತನ್ನ ತಾಯಿಯೊಂದಿಗೆ ಮಾತಾಡ್ತಾ ಇದ್ದ ಸೌರಭ್, ಓಹೋ ಮೂರಡಿ ಕುಳ್ಳಿ, ಏನಿವತ್ತು ಧೈರ್ಯವಾಗಿ ಬಂದಿದೀಯಾ? ಇವತ್ತು ಕಣ್ಣೀರ ಧಾರೆ ಇಲ್ವಾ? ಸದ್ಯ ನನ್ ಪೆಟ್ರೋಲ್ ಉಳೀತು ಅಂತ ರೇಗ್ಸುತ್ತಾನೆ. ಆಗ ಸೌಜನ್ಯ ತಾನೇನು ಕಮ್ಮಿ ಇಲ್ಲ ಅಂತ, ಊಟ ಆಯ್ತಾ ಸೌರಭ್ ಸರ್? ನಿಮ್ ಮನೇಲಿ ಏನ್ ಸಾಂಬಾರ್ ಮಾಡಿದೀರಾ? ಓಹೋ, ನೀವು ಸಾಂಬಾರೇ ಮಾಡಲ್ಲ ಅಲ್ವಾ? ನಮ್ ನಿವಿ ಅಕ್ಕ ಮಾಡಿದ ಸಾಂಬಾರ್ನ ಒಂದ್ ಚೊಂಪೂರ್ತಿ ಕೇಳ್ಕೊಂಡು ತಿಂದು ತೇಗದ್ರಾ ಅಂತ ಅಣುಕಿಸಿದ ಸೌಜನ್ಯ, ಅಯ್ಯೋ ಇವತ್ತು ಶನಿವಾರ, ಬಿಗ್ ಬಾಸ್ ನಲ್ಲಿ ನಮ್ಮ ಕಿಚ್ಚ ಬರ್ತಾರೆ, ವಾರದ ಕತೆ ಕಿಚ್ಚನ್ ಜೊತೆ ಅಂತ ಈ ಓಸಿ ಗಿರಾಕಿ ಹತ್ರ ಮಾತಾಡ್ತಾ ನಿಂತ್ರೆ ನಮ್ ಕಿಚ್ಚನ ಲುಕ್ ನೋಡೋಕೆ ಆಗಲ್ಲ ಅಂತ ಹೇಳಿ ಓಡ್ತಾಳೆ ಸೌಜನ್ಯ. ನೀನೇ ದೊಡ್ಡ ಓಸಿ ಗಿರಾಕಿ, ನಮ್ ಮೇಡಮ್ ಮನೆಗೆ ಕರೆಂಟ್ ಬಿಲ್, ಟಿವಿ ಬಿಲ್ ಜಾಸ್ತಿ ಮಾಡೋಳು ಎಂದು ಕಾಲೆಳೆದ ಸೌರಭ್ ಮತ್ತೆ ತನ್ನ ತಂದೆ ತಾಯಿ ಜೊತೆಗೆ ಮಾತಾಡಿ ನಾಳೆ ಉಡುಪಿಗೆ ಹೋಗೋಕೆ ಒಪ್ಪಿಗೆ ಕೊಡ್ತಾನೆ. ಮಾರನೇ ದಿನ ಎಲ್ರಿಗಿಂತ ಮೊದಲೇ ಊರಿಗೆ ಹೊರಟು ನಿಂತಿದ್ದಾಳೆ ಸೌಜನ್ಯ. ಮೊದ್ಮೊದ್ಲು ತಿಂಗಳ ನಂತರ ಬರ್ತೀನಿ ಅಂತ ಇದ್ದ ಹೆಣ್ಣು ನಿನ್ನೆ ತನ್ನ ಮನೆಯವ್ರ ಜೊತೆಗೆ ಮಾತಾಡಿದ ನಂತರ ಹೋಗ್ಲೇಬೇಕು ಅಂತ ತೀರ್ಮಾನ ಮಾಡಿದ್ಲು. ಸೌರಭ್ ಕೂಡ ಊರಿಗೆ ಹೊರಟಿದ್ರಿಂದ ಅವನೇ ಅವರೆಲ್ಲರನ್ನ ರೈಲ್ವೆ ಸ್ಟೇಷನ್ ವರ್ಗೂ ಬಿಟ್ಟ ನಂತರ ತನ್ನ ಊರಿನ ಕಡೆಗೆ ಹೋಗ್ತಾನೆ. ಅವರೆಲ್ರಿಗೂ ಮನೆಯ ಮರಗಳಲ್ಲಿ ಹೇರಳವಾಗಿ ಬೆಳೆದು ನಿಂತಿದ್ದ ಮಾವಿನ ಹಣ್ಣುಗಳನ್ನ ಕೊಟ್ಟು ನಗ್ನಗ್ತಾ ಕಳಿಸಿದ ನಿವೇದನ ಅವರೆಲ್ಲರೂ ಹೋದ ನಂತರ ತನ್ನ ಗಂಡನ ಫೋಟೋ ಮುಂದೆ ನಿಂತು, ಇವತ್ತು ಯಾವ ದಿನ ಅಂತ ಗೊತ್ತಾ? ನಿನ್ನಂತ ಸೈಕೋ ನನ್ನ ಜೀವನಕ್ಕೆ ಬಂದ ದಿನ, ನಿನ್ನಂತ ಮೃಗದ ಜೊತೆಗೆ ನನ್ ಮದ್ವೆ ಆದ ದಿನ ಅಂತೆಲ್ಲ ಮಾತಾಡಿ ಮಂಚದ ಮೇಲೆ ಬೋರಲು ಮಲಗಿ ಕಣ್ಣೀರು ಮಿಡಿತಾ ತನ್ನ ಹಿಂದಿನ ಜೀವನದ ಬಗ್ಗೆ ನೆನಪಿಸಿಕೊಳ್ಳುವಾಗ ಸರಿಸುಮಾರು 12 ಗಂಟೆ ಹೊತ್ತಿಗೆ ಅವಳಿಗೆ ಕರೆ ಮಾಡೋ ಅನು, ನಿವಿ, ನಿನ್ನಿಂದ ಒಂದ್ ಸಹಾಯ ಆಗ್ಬೇಕಿತ್ತು, ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡ ಪ್ಲೀಸ್, ನೀನ್ ಈಗ್ಲೇ ಹೊರಟು ಪೊಲೀಸ್ ಸ್ಟೇಷನ್ಗೆ ಬಾ ಅಂತ ಹೇಳ್ತಾಳೆ ಅನುಪಮ. ಅನುಪಮ ಮಾತನ್ನ ಕೇಳಿ ದಂಗಾದ ನಿವೇದನ ಪೊಲೀಸ್ ಸ್ಟೇಷನ್ಗೆ ಯಾಕೆ ಅಂತ ಕೇಳಿದ್ರೆ, ಅದು ಅದು ನಿವಿ, ನಾನು ಮಣ್ಣು ತಿನ್ನೋ ಕೆಲಸ ಮಾಡಿ ವೇಶ್ಯಾವಾಟಿಕೆ ಕೇಸಲ್ಲಿ ಸ್ಟೇಷನ್ ಸೇರಿದೀನಿ ಅಂತ ಹೇಳ್ತಾಳೆ ಅನುಪಮ.
ಹಾ ಎಂದ ನಿವೇದನ ಹೆದ್ರಿದ್ದಂತೂ ನಿಜಾನೇ. ಆದ್ರೆ ಅತ್ತ ನಿರಂಜನ್ ಕೂಡ ಇದೇ ವಿಷಯವಾಗಿ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾನೆ. ಯಾಕೆ ಅಂದ್ರೆ ಅವನ ಗೆಳೆಯ ಜಯರಾಮ್ ಕರೆ ಮಾಡಿ ಹೇಳಿದ್ದು ಕೂಡ ಅನುಪಮ ಹೇಳಿದ ವಿಚಾರವನ್ನೇ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.